ಯಾವುದೇ ತುಪ್ಪ, ಬೆಣ್ಣೆ, ಸಕ್ಕರೆ ಯಾವುದು ಬಳಸದೆ ಕೇವಲ ಐದು ನಿಮಿಷದಲ್ಲಿ ಇಷ್ಟು ಸಾಫ್ಟಾಗಿ, ಎಷ್ಟು ಟೇಸ್ಟಿಯಾಗಿ ಬಾಯಿಗಿಟ್ಟರೆ ಗುಳುಮ್ ಅಂತ ನುಂಗ್ಬೋದು. ಇಂಥ ಯಮ್ಮಿ ಸ್ವೀಟ್ ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಇಲ್ಲಿ ನಾನು ಒಂದು ಕಪ್ಪಷ್ಟು ಗೋಧಿ ಹಿಟ್ಟನ್ನ ತಗೊಂಡಿದ್ದೀನಿ. ಒಂದು ಕಪ್ ಗೋಧಿ ಹಿಟ್ಟಿಗೆ ನಾನಿಲ್ಲಿ ತೆಂಗಿನಕಾಯಿ ಹಾಲು ಬಳಕೆ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಒಂದು ಕಪ್ ಗೋಧಿ ಹಿಟ್ಟಿಗೆ ನಾನು ಒಂದು ಕಪ್ಪಷ್ಟು ತೆಂಗಿನಕಾಯಿ ಹಾಲು ಹಾಕ್ಬಿಟ್ಟು ಅದನ್ನು ಗಂಟಿಲ್ಲದೆ, ಲಮ್ಸ್ ಇಲ್ಲದೆ ನೀಟಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಸೊ ದಿಢೀರಂತ ಸ್ವೀಟ್ ತಿನ್ನಬೇಕು, ಮಕ್ಳಿಗೆ ಏನಾದ್ರು ಸ್ಪೆಷಲ್ ಮಾಡಿಕೊಡ್ಬೇಕು, ನಾವು ಡಯಟ್ ಮಾಡ್ತಾಯಿದ್ದೀವಪ್ಪ, ಹೆಲ್ದಿಯಾಗಿರೋ ಸ್ವೀಟ್, ಅವಾಗ ನಮಗೆ ಕ್ರೇವಿಂಗ್ ಸ್ಟಾರ್ಟ್ ಆಗುತ್ತೆ ನಾವು ಯಾವಾಗ ಡಯಟ್ ಮಾಡ್ತೀವೋ ಆವಾಗ. ಸೊ ಸ್ವೀಟ್ ತಿನ್ನಬೇಕು ಅಂತ ಈ ಥರ ಯಮ್ಮಿ ಆಗಿರೋ ಹೆಲ್ದಿ ಸ್ವೀಟ್ನ, ಎಕ್ಸಲೆಂಟ್ ಸ್ವಾದ ಕೊಡೋ ಸ್ವೀಟ್ನ ನೀವು ನಿಮ್ಮ ಮನೆಯಲ್ಲೆಲ್ಲ ಟ್ರೈ ಮಾಡಿ. ಒಂದು ಹತ್ತು ನಿಮಿಷ ನೆನೆ ಹಾಕ್ಕೊಂಡಿದ್ದೀನಿ. ಅಂದರೆ ಗೋಧಿ ಹಿಟ್ಟು ಮತ್ತು ತೆಂಗಿನಕಾಯಿ ಹಾಲು ಅಷ್ಟೇ ಪ್ರಮಾಣದಲ್ಲಿ ನಾನಿಲ್ಲಿ ಬೆಲ್ಲ ಉಪಯೋಗಿಸ್ತಾ ಇದ್ದೀನಿ. ನೀವು ಸಿಹಿ ತಿನ್ನಲ್ಲ ಅಂದರೆ ಬೆಲ್ಲದ ಪ್ರಮಾಣ ಕಮ್ಮಿ ಮಾಡ್ಕೊಳ್ಬೋದು. ಅದನ್ನು ಒಂದು ಸಲ ಮಿಕ್ಸಿಗೆ ಹಾಡಿಸ್ಬಿಟ್ಟು ಅದಕ್ಕೆ ಇನ್ನೊಂದು ಕಪ್ಪಷ್ಟು ತೆಂಗಿನಕಾಯಿ ಹಾಲು ಹಾಕ್ತಾಯಿದ್ದೀನಿ. ಟೋಟಲಾಗಿ ಎರಡು ಕಪ್ಪಷ್ಟು ತೆಂಗಿನಕಾಯಿ ಹಾಲಿಗೆ ಒಂದು ಕಪ್ಪಷ್ಟು ಗೋಧಿ ಹಿಟ್ಟು, ಒಂದು ಕಪ್ಪಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದನ್ನು ನಾನ್ ಸ್ಟಿಕ್ ಪ್ಯಾನ್ಗೆ ಹಾಕ್ಬಿಟ್ಟು ಚೆನ್ನಾಗಿ ತಿರುಗ್ಕೊಳ್ಬೇಕು. ಕೇವಲ ಐದರಿಂದ ಹತ್ತು ನಿಮಿಷದಲ್ಲೇ ನಮಗೆ ಯಮ್ಮಿಯಾಗಿ ಬಾಯಿಗಿಟ್ಟರೆ ಕರಗಂಥ ಎಕ್ಸಲೆಂಟ್ ಸ್ವಾದ ಇರೋ ಒಳ್ಳೆ ರುಚಿ ಕೂಡ ಸ್ವೀಟು ರೆಡಿಯಾಗುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಯೂಶ್ವಲಿ ಸ್ವೀಟ್ ಅಂದರೆ ಏನು ಗೊತ್ತೇನ್ರಿ, ನಾವು ಸಕ್ಕರೆ ಬೇಕು, ಮತ್ತು ತುಪ್ಪ ಹಾಕಬೇಕು, ದ್ರಾಕ್ಷಿ ಗೋಡಂಬಿ ಹಾಕಬೇಕು, ಇದೆಲ್ಲ ಫಾರ್ಮಾಲಿಟೀಸ್ ಇರುತ್ತೆ. ಸೊ ಇವತ್ತೇ ನಾನು ಈ ಸ್ವೀಟ್ ರೆಸಿಪೀಲಿ ನೋ ಫಾರ್ಮಾಲಿಟೀಸ್, ಅಂದರೆ ತುಪ್ಪ ಬೇಡ, ಡ್ರೈ ಫ್ರೂಟ್ಸ್ ಬೇಡ, ಸಕ್ಕರೆ ಬೇಡ. ಸೊ ಹೆಲ್ದಿಯಾಗಿ ಟೇಸ್ಟಿಯಾಗಿ ಎಲ್ಲರ ಮನೇಲಿರೋ ಗೋಧಿ ಹಿಟ್ಟು ಬಳಸಿ ನಾನು ಮಾಡ್ತಿರೋ ಯಮ್ಮಿಯಾದ ರೆಸಿಪಿ. ಸೊ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಆಲ್ ಅಂತ ಬೆಲ್ ಬಟನ್ ಒತ್ತಿ, ನಿಮ್ಗೆ ಅಬ್ಸಲ್ಯೂಟ್ಲಿ ಫ್ರೀ ಇದು ಅಂತ ಹೇಳಿ. ಸೊ ಎಷ್ಟು ಯಮ್ಮಿಯಾಗಿರುತ್ತೆ ಅಂತ ನೀವು ಟ್ರೈ ಮಾಡಿ ನಿಮ್ಮ ಅಮೂಲ್ಯವಾದ ಕಮೆಂಟ್ಸ್ನ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ಯೂಶ್ವಲಿ ಸ್ವೀಟ್ ತಿನ್ನಬೇಕು ಅಂದರೆ ಲಾಂಗ್ ಪ್ರೊಸೀಜರು, ಸಕ್ಕರೆ ಪಾಕ ಮಾಡಬೇಕಾಗತ್ತೆ, ಬೆಲ್ಲದ ಪಾಕ ಮಾಡಬೇಕಾಗತ್ತೆ, ಸೊ ಮೈದಾ ಯೂಸ್ ಮಾಡಬೇಕಾಗತ್ತೆ. ಯಾವುದು ಇಲ್ಲದೆ ಹೆಲ್ದಿಯಾಗಿ ಗೋಧಿ ಹಿಟ್ಟು, ನಿಮ್ಮ ಮನೇಲಿ ಏನಾದ್ರು ಆಟ ತರ್ಸಂಗೆ ಅಂದರೆ ಮಲ್ಟಿಗ್ರೇನ್ ಆಟ ತರ್ಸಂಗಿರ ಅದು ಸಹ ಯೂಸ್ ಮಾಡ್ಬೋದು. ನಾನಿಲ್ಲಿ ನಾರ್ಮಲ್ ಆಶೀರ್ವಾದ್ ಅವರ ಗೋಧಿ ಹಿಟ್ಟನ್ನ ಬಳಸಿದ್ದೀನಿ. ಬೆಲ್ಲ ಎಲ್ಲರ ಮನೇಲೂ ಇರುತ್ತೆ. ದಿಢೀರಾಗಿ ಸ್ವೀಟ್ ತಿನ್ನಬೇಕು ಅಂದಾಗ ಇದನ್ನು ನೀವು ಟ್ರೈ ಮಾಡ್ಬೋದು. ಈ ಥರ ಕೈ ಒದ್ದೆ ಮಾಡಿಕೊಂಡು ನಾವು ಟಚ್ ಮಾಡ್ತಿದ್ರೆ ನಮಗೆ ಕೈಗೆ ಅಂಟ್ಕೊಳ್ಬಾರ್ದು ಹಿಟ್ಟು, ಅದು ಏನು ಬೆಂದಿದೆಯಾ ಅಂತ ಗೊತ್ತಾಗುತ್ತೆ. ಅಕಸ್ಮಾತ್ ನನಗೊಂದು ಎರಡು ನಿಮಿಷ ಅಂಟ್ತಾ ಇದೆ, ಸೊ ಅದಕ್ಕೆ ನಾನು ಇನ್ನೊಂದು ಎರಡು ನಿಮಿಷ ಅದನ್ನು ತಿರುಗಿಕೊಳ್ತಿದ್ದೀನಿ. ನಾನ್ ಸ್ಟಿಕ್ ಪ್ಯಾನ್ ತಗೊಳ್ಳೋದ್ರಿಂದ ನಮಗೆ ತುಪ್ಪ, ಬೆಣ್ಣೆ, ಎಣ್ಣೆ ಅವಶ್ಯಕತೆ ಇರೋಲ್ಲ, ಯಾಕಂದರೆ ಸುತ್ತ ಬಿಟ್ಕೊಂಬರುತ್ತೆ. ಅದೇ ನಮಗೆ ಸೂಚನೆ, ಎಸ್ ನಮ್ಮ ಬರ್ಫಿ ರೆಡಿ ಇದೆ ಅಂತ. ಸಖತ್ ಸ್ಮೂತಾಗಿ ಯಮ್ಮಿಯಾಗಿದೆ. ಆಮೇಲೆ ಇನ್ನೊಂದು ಅಡ್ವಾಂಟೇಜ್ ಏನು ಗೊತ್ತಾ ಈ ಬರ್ಫಿದು, ಅಯ್ಯೋ ಇದು ಒಡೆದೋಗುತ್ತೆ, ಕಿತ್ತೋಗುತ್ತೆ, ಹದ ಬರಲ್ಲ, ಆ ಥರ ಎಲ್ಲ ಪ್ರಾಬ್ಲಮ್ಮೇ ಇಲ್ಲ. ತುಂಬ ಸಿಂಪಲ್. ನಮ್ಗೆ ಅಡುಗೆ ಮಾಡೋಕ್ಕೆ ಬರಲ್ಲ ಅಂದ್ರೂ ನಾನು ಹೇಳ್ದಂಗೆ ಒಂದು ಕಪ್ ಗೋಧಿ ಹಿಟ್ಟು, ಎರಡು ಕಪ್ಪಷ್ಟು ತೆಂಗಿನಕಾಯಿ ಹಾಲು, ಒಂದು ಕಪ್ಪಷ್ಟು ಬೆಲ್ಲ. ನಾವು ಸಿಹಿ ತಿನ್ನಲ್ಲ, ಕಮ್ಮಿ ತಿಂತೀವಿ ಅಂದರೆ ಮುಕ್ಕಾಲು ಬ ಕಪ್ಪಷ್ಟು ಬೆಲ್ಲ ಹಾಕ್ಕೊಳ್ಬೋದು. ಓಕೆನಾ? ಇದನ್ನೊಂದು ಬಟ್ಲಿಗೆ ಹಾಕಿ ಸೆಟ್ ಮಾಡಿಬಿಟ್ಬಿಡಿ, ಅದಾಗ ಅದೇ ಪೀಸಾಗಿ ಬಂದ್ಬಿಡೋದು. ಅದನ್ನು ನಾನು ನಿಮ್ಗೆ ತೋರಿಸ್ತೀನಿ. ಈಗ ಕೈ ಒದ್ದೆ ಮಾಡ್ಕೊಂಡು ಟಚ್ ಮಾಡ್ತಾಯಿದ್ದೀನಿ. ಸೊ ಎಲ್ಲೂ ಅಂಟ್ಕೊಳ್ತಿಲ್ಲ. ಬನ್ನಿ ಇದನ್ನೊಂದು ಮೌಲ್ಡು, ಒಂದು ಪ್ಲೇಟು, ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ.
ನೋಡಿ, ಈ ಥರ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಬೆಲ್ಲ ಹಾಕಿರೋದ್ರಿಂದ ನಮ್ಗೆ ಆ ಕಲರ್ ಬಂದಿದೆ. ಐದರಿಂದ ಎಂಟು ನಿಮಿಷ ಅಷ್ಟೇ ಈ ಸ್ವೀಟ್ ಮಾಡೋಕ್ಕೆ ಟೈಮು. ಎರಡರಿಂದ ಮೂರು ನಿಮಿಷ ಅದನ್ನು ಬೇಯಿಸ್ತೀವಿ, ಎರಡರಿಂದ ಮೂರು ನಿಮಿಷ ಅದನ್ನು ಸೆಟ್ ಮಾಡೋಕ್ಕೆ ಬಿಟ್ಬಿಡ್ತೀವಿ. ನೋಡಿ, ಈ ಥರ ಚಾಕು ತಗೊಂಡು ಮೈಸೂರು ಪಾಕಿಗೆಲ್ಲ ಮಾರ್ಕ್ ಹಾಕ್ತೀವಲ್ಲ ಬರ್ಫಿಗೆಲ್ಲ, ಆ ಥರ ಏನೂ ಇಲ್ಲ ಇಲ್ಲಿ. ಈ ಥರ ಒಂದು ಸ್ಪೂನ್ ಸಹಾಯದಿಂದ ಎಲ್ಲ ಕಡೆ ನಾನು ಇದನ್ನು ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ, ಈಕ್ವಲ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನೀಟಾಗಿ ಪೀಸಸ್ ಮಾಡಿಬಿಡೋಣ. ನೋಡಿ ಎಷ್ಟು ತಣ್ಣಕ್ಕಾಗಿದೆ ಅಂತ. ಇದು ಫುಲ್ ಆರಬೇಕು ಅಂತಿಲ್ಲ, ಸುಮಾರು ತಣ್ಣಕ್ಕಾದರೆ ಸಾಕು. ನೋಡಿ, ಸೈಡ್ಸಲ್ಲೆಲ್ಲ ಬಿಟ್ಕೊಂಬಂದಿದೆ. ನಿಮಗೆ ನಾನು ಕ್ಯಾಮ್ರಾ ನೀಟಾಗಿ ತೋರಿಸ್ತಾ ಇದ್ದೀನಿ. ನೋಡಿ, ಸೈಡ್ಸಲ್ಲೆಲ್ಲ ಯಾವ ರೀತಿ ಬಿಟ್ಕೊಂಬಂದಿದೆ ಅಂತ. ನಾವು ಅದೇ ಹೇಳಿದ್ನಲ್ಲ, ಕಟ್ ಮಾಡೋ ಅವಶ್ಯಕತೆಯೂ ಇಲ್ಲ, ಅದು ನೀಟಾಗಿ ಬಿಟ್ಕೊಂಡು ಬರುತ್ತೆ. ನಾನು ಒಂದು ಪ್ಲೇಟ್ಗೆ ಹಾಕ್ಬಿಟ್ಟು ಕಟ್ ಮಾಡಿ ನಿಮಗೆ ತೋರಿಸ್ತೀನಿ. ಇಷ್ಟು ಸಾಫ್ಟಾಗಿ ಬಾಯಿಗಿಟ್ಟರೆ ಹಾಗೇ ಕರಗೋಗುತ್ತೆ, ಅಷ್ಟು ಸ್ಮೂದಿಯಾಗಿದೆ. ನಾವು ಎಲ್ಲೂ ತುಪ್ಪ, ಎಣ್ಣೆ, ಬೆಣ್ಣೆ ಹಾಕಿಲ್ಲ. ಅದು ಶೈನಿಂಗ್ ನೋಡಿ, ಆ ತೆಂಗಿನಕಾಯಲ್ಲಿ ಹಾಲಲ್ಲಿರೋ ಆ ಎಣ್ಣೆ ಏನಂತೀವಿ, ಆ ಜಿಡ್ಡು ಅದೇ ಬಿಟ್ಕೊಂಬಂದಿದೆ. ಸೊ ಇಷ್ಟು ಟೇಸ್ಟಿಯಾಗಿದೆ ಅಂದರೆ ನಿಜವಾಗ್ಲೂ ಒಂದು ಸಲ ನೀವು ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅಂತ ಬೆಲ್ ಬಟನ್ ಒತ್ತಿ ಅಂದ್ಬಿಟ್ಟು ನಮ್ಮ ಸ್ವೀಟ್ನ ಕಟ್ ಮಾಡೋಣ. ಯಮ್ಮಿಯಾಗಿರೋ, ಡೆಲಿಷಿಯಸ್ ಆಗಿ, ಹೆಲ್ದಿಯಾಗಿರೋ ಸ್ವೀಟ್ ಅಂತಲೇ ಹೇಳ್ತೀನಿ. ನಾವು ಡಯಟ್ ಮಾಡ್ತಿದ್ದೀವಿ ಅಂದರೂ ಈ ಸ್ವೀಟು ಆ್ಯಪ್ಟ್ ಆಗಿದೆ ಅವ್ರಿಗೆ. ಮಕ್ಳಿಗೆ ಮಾಡಿಕೊಡಿ, ತುಂಬ ಹೆಲ್ದಿಯಾಗಿದೆ. ಎಣ್ಣೆ ಬೆಣ್ಣೆ ಏನೂ ಇಲ್ಲ. ಆಪ್ಷನಲ್ಲು, ಬೇಕಿದ್ದರೆ ನೀವು ತುಪ್ಪ ಹಾಕ್ಕೊಳ್ಬೋದು. ನಾನು ಇಲ್ಲೆಲ್ಲೂ ತುಪ್ಪ ಹಾಕಿಲ್ಲ ನಿಮಗೆ. ಸೊ ಆ ತೆಂಗಿನಕಾಯಿ ಜಿಡ್ಡಲ್ಲಿರೋ ತುಪ್ಪನೇ ಅಂದರೆ ಎಣ್ಣೆನೇ ಬಿಟ್ಕೊಂಡಿದೆ ಇಲ್ಲಿ. ನೋಡಿ ಎಷ್ಟು ಸಖತ್ತಾಗಿ ಬರುತ್ತೆ, ಎಷ್ಟು ಸಾಫ್ಟಾಗಿದೆ, ಎಷ್ಟು ಸ್ಮೂತಾಗಿದೆ. ಟೆಕ್ಸ್ಚರ್ ನೋಡಿ ನೀವು. ಟೆಕ್ಸ್ಚರ್ ನೋಡಿಬಿಟ್ಟು ನಿಮ್ಮ ಮನೆಯಲ್ಲೆಲ್ಲ ಟ್ರೈ ಮಾಡಿ ನಿಮ್ಮ ಅಮೂಲ್ಯವಾದ ಫೀಡ್ಬ್ಯಾಕ್ ಕೊಡಿ, ಓಕೆನಾ? ನೋಡಿ ಯಾವ ರೀತಿ ಇದೆ ಅಂತ. Thank you for watching.